ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರ ಬೆಳಗಾವಿ ಜಿಲ್ಲಾ ನ್ಯಾಯಾಲಯದಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದೆ. ಇಲ್ಲಿ ಪಿಯೋನು, ಚಾಲಕ ಮತ್ತು ಟೈಪಿಸ್ಟ್ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. 10ನೇ ತರಗತಿ, 12ನೇ ತರಗತಿ ಪಾಸರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇದೊಂದು ನೇರ ನೇಮಕಾತಿ ಆಗುತ್ತದೆ. ಯಾವುದೇ ರೀತಿ ಎಕ್ಸಾಮ್ ಇರುವುದಿಲ್ಲ. ವಿದ್ಯಾರ್ಹತೆ, ವಯೋಮಿತಿ, ವೇತನ, ಹುದ್ದೆಗಳ ವಿವರ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರ ಇದ್ರ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಬೆಳಗಾವಿ ಜಿಲ್ಲಾ ನ್ಯಾಯಾಲಯದ ಒಂದು ಕೋರ್ಟದ ನೇಮಕಾತಿಯಾಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಎಷ್ಟು ಹುದ್ದೆ ಖಾಲಿವೆ ಏನಂತ ವಿಡಿಯೋ ನೋಡೋಣ. ಇದು ಆಫೀಸಿಗೆ ಅಂತ ನೋಟಿಫಿಕೇಶನ್ ಆಗಿದೆ. ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಧೀಶರ ಕಚೇರಿ ಬೆಳಗಾವಿ ಅಂತ ಕೊಟ್ಟಿದ್ದಾರೆ. ಇದು ಪ್ರಕಟವಾದ ದಿನಾಂಕ 27/2/2024 ಆಗಿರ್ತದೆ. ಇಲ್ಲಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ 14/4/2024 ಆಗಿರ್ತದೆ. ಆದರೆ ಮುಂದಿನ ತಿಂಗಳದು, ಅಂದರೆ ಏಪ್ರಿಲ್ನಿಂದ 14ನೇ ತಾರೀಕಿಂದ ಅರ್ಜಿ ಓಪನ್ ಆಗ್ತವೆ. ಕೊನೆಯ ದಿನಾಂಕ 15/4/2024 ಆಗಿರ್ತದೆ. ನೀವು ಅಷ್ಟರಲ್ಲಿ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕು. ಇಲ್ಲಿ ಬೆಳಗಾವಿ ಜಿಲ್ಲಾ ನ್ಯಾಯಾಂಗ ಘಟಕದಲ್ಲಿ ಖಾಲಿ ಇರುವ ಶೀಘ್ರ ಲಿಪಿಗಾರರು ಅಂದರೆ ಸ್ಟೆನೋಗ್ರಾಫರು, ಬೆರಳಚ್ಚುಗಾರರು, ಟೈಪಿಸ್ಟು, ಆದೇಶ ಜಾರಿಕಾರರು ಅಥವಾ Driver ಹುದ್ದೆಗಳಿವೆ. ಇಲ್ಲಿ ಪ್ರೊಸೆಸರ್ವರು, ಸಿಪಾಯಿ ಅಂದರೆ ಪ್ಯೂನು, ಜವಾನ ಹುದ್ದೆಗಳಿಗೆ ಅರ್ಜಿ ಕರೆದರೆ ಕೊಟ್ಟಿದ್ದಾರೆ. ಇಲ್ಲಿ ನೀವು ಡೇಟ್ ಕೂಡ ನೋಡ್ಕೋಬೋದು. ಈ ರೀತಿ ಡೇಟ್ ಕೊಟ್ಟಿದ್ದಾರೆ. ಇಲ್ಲಿ ಅರ್ಜಿ ಸಲ್ಲಿಸುವ ಲಿಂಕ್ ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬೇಕಾದ ವೆಬ್ಸೈಟ್ ಮೂಲಕ 14/3/2024ರಿಂದ 14/4/2024ರವರೆಗೆ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. 14/3 ಅಲ್ಲ ಸಾರಿ, ಮೊನ್ನೆಯಿಂದ ಅರ್ಜಿ ಓಪನ್ ಆಗಿದೆ. ಕೊನೆಯ ದಿನಾಂಕ 15/4/2024 ಆಗಿದೆ. ಅಷ್ಟೊಳಗೆ ಅರ್ಜಿ ಸಲ್ಲಿಸಬೇಕು. ಇಲ್ಲಿ ಸೂಚನೆ ಕೊಟ್ಟಿದ್ದಾರೆ, ಓದ್ಕೊಳ್ಳೋದನ್ನ. ಇಲ್ಲಿ ಮೊದಲನೇದಾಗಿ ಶೀಘ್ರ ಲಿಪಿಗಾರರು ಅಂದರೆ ಸ್ಟೆನೋಗ್ರಾಫರ್ ಹುದ್ದೆಗಳು 5 ಹುದ್ದೆ ಖಾಲಿವೆ. ಇವರಿಗೆ ಸ್ಯಾಲ್ರಿ ಬಂದ್ಬಿಟ್ಟು 27,650ರಿಂದ 52,650ರವರೆಗೆ ಸ್ಯಾಲ್ರಿ ಇರುತ್ತೆ. ಜೊತೆಗೆ ಇತರೆ ಭತ್ಯೆಗಳು ಇದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪೋಸ್ಟ್ ನೋಡ್ಬೇಕಾದ್ರೆ ಟೋಟಲಾಗಿ 5 ಪೋಸ್ಟ್ ಖಾಲಿವೆ. ಇವು ಸಾಮಾನ್ಯ 1, ಪರಿಶಿಷ್ಟ ಜಾತಿ 1, ಪರಿಶಿಷ್ಟ ಪಂಗಡ 1, ಪ್ರವರ್ಗ 1, ಈ ರೀತಿ ಹುದ್ದೆಗಳು ಖಾಲಿವೆ. ಈ ಹುದ್ದೆಗಳಿಗೆ ಶೈಕ್ಷಣಿಕ ವಿದ್ಯಾರ್ಹತೆ PUC, ದ್ವಿತೀಯ PUC pass ಆದರು ಅಥವಾ ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸಲ್ಲಿ ಪಾಸ್ ಆದರು ಅದೇ ಅರ್ಜಿಯನ್ನು ಸಲ್ಲಿಸಬೇಕು. ಇಲ್ಲಿ ಪರೀಕ್ಷೆ ವಿಧಾನ ಕೊಟ್ಟಿದ್ದಾರೆ. ಅಭ್ಯರ್ಥಿಗಳಿಗೆ ಕನ್ನಡ ಮತ್ತು ಆಂಗ್ಲ ಭಾಷೆಗಳನ್ನ ಪ್ರತಿ ನಿಮಿಷಕ್ಕೆ 20 ಪದಗಳ ವೇಗದಂತೆ ಟೈಪಿಂಗ್ ಬರಬೇಕಂತ ಕೊಟ್ಟಿದ್ದಾರೆ. ಅವರು ಅಪ್ಲೈ ಮಾಡ್ಬೋದು. ಆಯ್ಕೆ ವಿಧಾನ, ಇಲ್ಲಿ ಆಯ್ಕೆ ವಿಧಾನ ಬಂದಿಟ್ಟು 100 ಅಂಕಗಳ ಒಳಗೊಂಡಿದ್ದು ಅಂತ ಕೊಟ್ಟಿದ್ದಾರೆ. ಪ್ರಶ್ನೆ ಪತ್ರಿಕೆ ಟೈಪಿಂಗ್ ಸ್ಪೀಡ್ ಇರ್ತದೆ. 50 ಅಂಕಗಳು ಪಾಸ್ ಆದರೆ 50 ಅಂಕ ಬಿದ್ದರೆ ಪಾಸ್ ಆಗ್ತಾರೆ ಕೊಟ್ಟಿದ್ದಾರೆ. 1:5 ಅನುಪಾತದಲ್ಲಿರ್ತಕ್ಕಂಥ ಸಂದರ್ಶನ ಕರಿತೀವಿ ಅಂತ ಕೊಟ್ಟಿದ್ದಾರೆ. ಇನ್ನು ಟೈಪಿಸ್ಟ್ ಹುದ್ದೆಗಳು, ಬೆರಳಚ್ಚುಗಾರ ಹುದ್ದೆಗಳು 1 ಪೋಸ್ಟ್ ಖಾಲಿ ಇದೆ. ಇವರಿಗೆ ಸ್ಯಾಲರಿ ಬಂದ್ಬಿಟ್ಟು 21,400ರಿಂದ 42,000 ರೂಪಾಯಿ ಇರುತ್ತೆ. ಇದು ಪರಿಶಿಷ್ಟ ಜಾತಿಗೆ 1 ಪೋಸ್ಟ್ ಖಾಲಿ ಇದೆ ಅಂತ ಕೊಟ್ಟಿದ್ದಾರೆ. ಆಮೇಲೆ ಶೈಕ್ಷಣಿಕ ವಿದ್ಯಾರ್ಹತೆ, ಇವರು ಕೂಡ ದ್ವಿತೀಯ PUC pass ಆಗಿರಬೇಕು ಅಥವಾ ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪರೀಕ್ಷೆಯಲ್ಲಿ ಪಾಸ್ ಆದರು ಅರ್ಜಿಯನ್ನು ಸಲ್ಲಿಸಬೇಕು. ಇದು ಪ್ರೊಸೆಸ್ ಸೇಮ್ ಅದೇ ರೀತಿ ಇರುತ್ತದೆ. ಟೈಪಿಂಗ್ ಎಕ್ಸಾಮ್ ಇರ್ತವೆ ಇದಕ್ಕೆ. ಆಮೇಲೆ ಆಯ್ಕೆ ವಿಧಾನ ಕೂಡ ಸೇಮ್ ಇರುತ್ತೆ. ಇದು ಎಕ್ಸಾಮ್ ಇರ್ತವೆ. 1:5 ಅನುಪಾತ ಮೇಲೆ ಅಂತ ಕೊಟ್ಟಿದ್ದಾರೆ. ಇನ್ನು ಆದೇಶ ಜಾರಿಕಾರರು, ಈ ಹುದ್ದೆಗಳು 2 ಪೋಸ್ಟ್ ಖಾಲಿವೆ. ಇಲ್ಲಿ 19,950ರಿಂದ 37,900 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಸಾಮಾನ್ಯ 1 ಇದೆ, ಪರಿಶಿಷ್ಟ ಜಾತಿ 1, ಟೋಟಲಾಗಿ 2 ಪೋಸ್ಟ್ ಖಾಲಿವೆ ಇಲ್ಲಿ. ಈ ಹುದ್ದೆಗೆ SLC pass ಆಗಿರಬೇಕು.
ಜೊತೆಗೆ LMV ಹಾಗೂ ಭಾರಿ ಹೆವಿ ಬ್ಯಾಡ್ಜ್ ವಾಹನ ಚಾಲನಾ ಪರವಾನಗಿ ಪತ್ರ ಹೊಂದಿರತಕ್ಕಂಥ ಅಭ್ಯರ್ಥಿಗೆ ಆದ್ಯತೆ ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ಅಂದರೆ ಇದು Driver ಹುದ್ದೆಗಳು ಕೂಡ ಇದರಲ್ಲಿ ಇರ್ತವೆ. ಡ್ರೈವಿಂಗ್ ಕೂಡ ಇದ್ದವರಿಗೆ ಅಪ್ಲೈ ಮಾಡ್ಬೋದು. ಡ್ರೈವಿಂಗ್ ಲೈಸೆನ್ಸ್ ಇದ್ದರು, LMV ಅಥವಾ ಹೆವಿ ಬ್ಯಾಡ್ಜ್ ಇದ್ದರು ಕೂಡ ಅಪ್ಲೈ ಮಾಡ್ಬೋದು. 2 ಪೋಸ್ಟ್ ಖಾಲಿ ಅಂತ ಕೊಟ್ಟಿದ್ದಾರೆ. SLC pass ಆಗಿರುವಂತ ಕೊಟ್ಟಿದ್ದಾರೆ. ಇಲ್ಲಿ ಇವರಿಗೆ ಕನ್ನಡ ಓದಲು ಬರಲು ಬರಬೇಕಂತ ಕೊಟ್ಟಿದ್ದಾರೆ. ಆಮೇಲೆ 10ನೇ ತರಗತಿ ಅಂಕಗಳ ಆಧಾರದ ಮೇಲೆ ಅವರು ಗಳಿಸಿದ ಅಂಕಗಳ ಆಧಾರದ ಮೇಲೆ 1:25 ಅನುಪಾತ ಮೇಲೆ ಸಂದರ್ಶನ ಕರಿತೀವಿ ಅಂತ ಕೊಟ್ಟಿದ್ದಾರೆ. 10 ಅಂಕಗಳು ಸಂದರ್ಶನಕ್ಕೆ ಒಳಗೊಂಡಿರುತ್ತೆ ಅಂತ ಕೊಟ್ಟಿದ್ದಾರೆ. ಆಮೇಲೆ ಸಿಪಾಯಿ ಅಥವಾ ಪ್ಯೂನ್ ಹುದ್ದೆಗಳು 33 + 1 ಅಂದರೆ ಟೋಟಲ್ 32 + 1 ಹುದ್ದೆ 33 ಹುದ್ದೆ ಖಾಲಿವೆ. ಸ್ಯಾಲರಿ ಬಂದ್ಬಿಟ್ಟು 17,000 ರೂಪಾಯಿ ಇರುತ್ತದೆ. 17ರಿಂದ 28,950 ರೂಪಾಯಿ ಇರುತ್ತದೆ. ಜೊತೆಗೆ ಇತರೆ ಭತ್ಯೆಗಳು ಲಭ್ಯವಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕಾಸ್ಟ್ ವೈಸ್ ಪೋಸ್ಟ್ ಕೊಟ್ಟಿದ್ದಾರೆ. ಸಾಮಾನ್ಯದವರಿಗೆ ಒಟ್ಟು 14 ಪೋಸ್ಟ್ ಖಾಲಿವೆ. ಪರಿಶಿಷ್ಟ ಜಾತಿಗೆ 5, ಪರಿಶಿಷ್ಟ ಪಂಗಡ 3, ಪ್ರವರ್ಗ 2, 2A 2 5, 2B 1, 3A 1, 3B 1, ಟೋಟಲಾಗಿ 32 ಪೋಸ್ಟ್ ಖಾಲಿವೆ. ಇವು ಅಂಗವಿಕಲ ಸಂಬಂಧಪಟ್ಟಂಥ ಪೋಸ್ಟ್ಗಳಾಗಿವೆ. ಈ ರೀತಿ ಪೋಸ್ಟ್ ಕೊಟ್ಟಿದ್ದಾರೆ. ನೀವು ಯಾವುದು ಬರ್ತಡ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗತ್ತೆ. ಇಲ್ಲಿ ಸ್ಟಾರ್ ಚಿಹ್ನೆ ಇದ್ದು ಒಂದು ಬ್ಯಾಕ್ಲಾಗ್ ಹುದ್ದೆ ಆಗಿರ್ತದೆ. ಇದು ಸಾಮಾನ್ಯದವರಿಗೆ ಇರ್ತದೆ. ಈ ಹುದ್ದೆಗೆ ಶೈಕ್ಷಣಿಕ ವಿದ್ಯಾರ್ಹತೆ ಬಂದ್ಬಿಟ್ಟು SLC pass ಆಗಿರ್ಬೇಕಂತ ಕೊಟ್ಟಿದ್ದಾರೆ ಅಥವಾ ತತ್ಸಮಾನ ಪಾಸ್ ಆಗಿರಬೇಕು. ಇನ್ನು ಸೂಚನೆ ಬಂದ್ಬಿಟ್ಟು ಸರಿಯಾದ ಒಂದು 100% ನಮೂದು ಮಾಡೋದು ಅಂತ ಕೊಟ್ಟಿದ್ದಾರೆ. ಗ್ರೇಡ್ ಮೂಲಕ ಇದ್ದರೂ ಕೂಡ ಅಪ್ಲೈ ಮಾಡ್ಬೋದು. ಆಯ್ಕೆ ವಿಧಾನ ಬಂದ್ಬಿಟ್ಟು ಸಿಪಾಯಿ ಹುದ್ದೆಗೆ 10ನೇ ತರಗತಿ ಪರೀಕ್ಷೆಯಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ 1:10 ಅನುಪಾತದ ಮೇಲೆ ಸಂದರ್ಶನಕ್ಕೆ ಕರೆಯಲಾಗುವುದು. 10 ಅಂಕಗಳು ಸಂದರ್ಶನಕ್ಕೆ ಇರ್ತವೆ ಅಂತ ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸಬೇಕು ಡಾಕ್ಯುಮೆಂಟ್ ಏನು ಬೇಕು ಎಲ್ಲವನ್ನು ಕ್ಲಿಯರ್ ಕೊಟ್ಟಿದ್ದಾರೆ. ಇನ್ನು ಎಲ್ಲವನ್ನು ಓದ್ಕೊಂಡು ಡಾಕ್ಯುಮೆಂಟ್ ಹಚ್ಚಬೇಕಾಗತ್ತೆ. ಹಚ್ಚಿ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕು. ಇಲ್ಲಿ ವಯೋಮಿತಿ ನೋಡಬೇಕಂದ್ರೆ ಕನಿಷ್ಠ 18ರಿಂದ 40ವರೆಗೆ ವಯೋಮಿತಿ ಇರ್ತದೆ. ಕಾಸ್ಟ್ ವೈಸು ನೋಡ್ಕೊಂಡು ಅಪ್ಲೈ ಮಾಡಿ. ಅದೇ ರೀತಿ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ. ಅದು ಆಯಾ ಪೋಸ್ಟ್ಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಸಡಿಲಿಕೆ ಇರುತ್ತದೆ. ಅದನ್ನು ತಾವು ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸುವ ವಿಧಾನ ಇಲ್ಲಿ ಕೊಟ್ಟಿದ್ದಾರೆ, ಹೇಗೆ ಸಲ್ಲಿಸಬೇಕು ಅಂತ. ಫೀ ಬಂದ್ಬಿಟ್ಟು 300 ರೂಪಾಯಿ ಶುಲ್ಕ ಇರುತ್ತದೆ. ಶೀಘ್ರ ಲಿಪಿಗಾರದು ಮತ್ತು ಆದೇಶ ಜಾರಿಕಾರದು 250 ಇರುತ್ತೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ. ಅವರು ಫ್ರೀಯಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇಲ್ಲಿಂದ ನೇರವಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತದೆ. ಹೆಚ್ಚಿನ ಮಾಹಿತಿಗೆ ನೀವು ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡಿ ನೋಡ್ಕೋಬೋದು. ಈ PDF ಲಿಂಕನ್ನು ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿದ್ದೀನಿ. ಅಲ್ಲಿಂದ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ ಪ್ಯೂನ್ ಪೋಸ್ಟದ್ದು. ಈ ರೀತಿ ಬರುತ್ತೆ. ನಾನು ಸುಮಾರು ವಿಡಿಯೋ ಮಾಡಿದ್ದೇನೆ ಅಪ್ಲೈ ಮಾಡೋದು. ಇಲ್ಲಿ ಕ್ಲಿಕ್ ಮಾಡಿದಾಗ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ತಾವು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಲಿಂಕನ್ನು ಎಲ್ಲವನ್ನು ಕೊಟ್ಟಿದ್ದಾರೆ. ಇಲ್ಲಿ ಸ್ಟೆನೋಗ್ರಾಫರ್ ಕೊಟ್ಟಿದ್ದಾರೆ, ಟೈಪಿಸ್ಟ್ ಕೊಟ್ಟಿದ್ದಾರೆ, ಪ್ರೊಸೆಸ್ ಸರ್ವರು, ಆಮೇಲೆ ಪ್ಯೂನ್ ಹುದ್ದೆ ಕೊಟ್ಟಿದ್ದಾರೆ. ಈ ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿದ್ದೀನಿ, ತಾವು ನೋಡ್ಕೊಂಡು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ನಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.